ಎಲ್ಲ ಪೋಷಕರಿಗೂ, ಎಸ್ ಡಿ ಎಂ ಸಿ ಸದಸ್ಯರಿಗೂ, ಮುಖ್ಯ ಶಿಕ್ಷಕರಿಗೂ, ಎಲ್ಲ ನನ್ನ ಸಹ ಶಿಕ್ಷಕರಿಗೂ ಆ, ಹಾಗೂ ಮುದ್ದು ಮಕ್ಕಳಿಗೂ ಆ, ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಸೊ ನಾನು ಈ ಈ ದಿನ ನಿಮಗೆ ಈಗ ಆಲ್ರೆಡಿ ಸರ್ ಹೇಳಿದ್ದಾರೆ ಸಿದ್ದರಾಮಪ್ಪ ಸರ್, ಸರ್ಕಾರದ ಯೋಜನೆಗಳು ಏನೇನಿದಾವೆ ಅಂತ ಹೇಳಿ. ಸೊ ಅದೇ ಯೋಜನೆಗಳದ್ದು ಒಂದು ಭಾಗ ಆಗಿ ಜ್ಞಾನಸೇತು ಅಂತ ಒಂದು ಇದೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ, ಸೆಪ್ಟೆಂಬರ್ ತಿಂಗಳಲ್ಲಿ ಆ, ದಸರಾ ಹಾಲಿಡೇಸ್ಗಿನ್ನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪೇರೆಂಟ್ಸ್ ಮೀಟಿಂಗ್ ಮಾಡಿಬಿಟ್ಟು ಜ್ಞಾನಸೇತು ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ವಿ ನಾವು. ಸೊ ಜ್ಞಾನಸೇತು ಕಾರ್ಯಕ್ರಮದಲ್ಲಿ ಹಾಲಿಡೇಸ್ ಎಕ್ಸ್ಟೆಂಡ್ ಆಯಿತು, ಆಮೇಲೆ ಸ್ಟೂಡೆಂಟ್ಸ್ಗೆ ಆನ್ಲೈನಲ್ಲಿ ಕ್ಲಾಸಸ್ ವಿಡಿಯೋಸ್ ಎಲ್ಲ ನೋಡ್ರಿ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಟ್ಟಿದ್ವಿ.
ಆಂಟಿ ಮಹೇಶ್ ಮಹೇಶ್
ಬಟ್ ಅದ್ರದ್ದು ಎಫೆಕ್ಟಿವ್ ಆಗಿ ಅಷ್ಟೊಂದು ಫಲಿತಾಂಶ ಬಂದಿಲ್ಲ ನಮಗೆ. ಪ್ರತಿಯೊಂದು ಕ್ಲಾಸಿಂದ ಎಲ್ಲ ಸ್ಟೂಡೆಂಟ್ಸ್ ಎನ್ರೋಲ್ ಆಗಿದ್ದಾರೆ, ಕ್ಲಾಸ್ ರೂಮ್ಸ್ ಕ್ರಿಯೇಟ್ ಮಾಡಿದೀವಿ, ಎಲ್ಲ ಸ್ಟೂಡೆಂಟ್ಸ್ ಎನ್ರೋಲ್ ಆಗಿದ್ದಾರೆ. ಆದರೆ ಅದರಲ್ಲಿ ಮ್ಯಾಕ್ಸಿಮಮ್ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಅದ್ರದ್ದು ಸಕ್ಸಸ್ ರೇಟ್ ಆಗಿರೋದು. ಸೊ ಹಂಗಾಗಿ ನಮ್ಮ ಸ್ಕೂಲ್ನಲ್ಲಿ ಸರ್ ಮುಂಚೆ ಹಾಲಿಡೇಸ್ ಹೋಗೋಕ್ಕಿಂತ ಮುಂಚೆ ಹೇಳಿದ್ರು ಎಚ್ ಎಂ ಸರ್, ನಾವು ಸ್ಕೂಲ್ನಲ್ಲಿನೇ ಮಕ್ಕಳಿಗೆ ಜ್ಞಾನಸೇತು ಕಾರ್ಯಕ್ರಮದ ಅದ್ರದ್ದು ಉದ್ದೇಶ ಈಡೇರೋಕ್ಕೋಸ್ಕರ ನಾವು ಸ್ಕೂಲ್ನಲ್ಲಿ ಕೂಡ ಮಕ್ಕಳಿಗೆ ಆ ಫೆಸಿಲಿಟಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆ ಜ್ಞಾನಸೇತು ಕಾರ್ಯಕ್ರಮನ ಎಫೆಕ್ಟಿವ್ ಆಗಿ ಅನುಷ್ಠಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಗೆ ಟ್ಯಾಲ್ಪ್ ಅಂತ ಒಂದು ಆ, ಒಂದು ಯೋಜನೆ ಇದೆ. ಸೊ ಆ ಯೋಜನೆಯಲ್ಲಿ ಹತ್ತು ಕಂಪ್ಯೂಟರ್ಗಳು ನಮ್ಮ ಸ್ಕೂಲ್ಗೆ ಡೊನೇಟ್ ಗೌರ್ಮೆಂಟ್ ಇಂದ ಕೊಟ್ಟಿದ್ದಾರೆ. ಸೊ ಆ ಕಂಪ್ಯೂಟರ್ನಲ್ಲಿ ಈಗ ಒಂಬತ್ತು ಕಂಪ್ಯೂಟರ್ಗಳು ವರ್ಕ್ ಮಾಡ್ತಾ ಇದ್ದಾವೆ. ಸೊ ಅದಕ್ಕೆ ನಮ್ಮ ಸ್ಕೂಲ್ನಿಂದ H M sir internet connection ಬೇಕು. ಸೊ ಮೇನ್ ಜ್ಞಾನಸೇತುದು ನಮ್ಗೆ ಯಾಕೆ ಡ್ರಾಬ್ಯಾಕ್ ಆಗಿದ್ದು ಅಂತಂದ್ರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲ, ಮತ್ತೆ ಪೇರೆಂಟ್ಸು ಮಕ್ಕಳಿಗೆ ಯಾಕೆ ಫೋನ್ ಕೊಡ್ತಾ ಇಲ್ಲ, ಫೋನ್ ಕೊಡಲ್ಲ, ಇಂಟರ್ನೆಟ್ ಕನೆಕ್ಷನ್ ಇಲ್ಲ ಅಂತೆಲ್ಲ ರೀಸನ್ಸ್ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು. ಸೊ ಅದು ಒಂದನ್ನ ಓವರ್ಕಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಚ್ ಎಂ ಸರ್ ಈ ತಿಂಗಳಿಂದ ನಮ್ಮ ಸ್ಕೂಲ್ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಹಾಕ್ಸಿದ್ದಾರೆ. ಸೊ ಮಕ್ಕಳಿಗೆ ಪ್ರತಿ ವ- ದಿನ ಒಂದು ಪೀರಿಯಡ್ ಅನ್ನಂಗೆ, ಆ, ವಾರದಲ್ಲಿ ಒಂದು ಪೀರಿಯಡ್ ಹಂಗೆ ನಾವು ಆ, ಏನು ಮ್ಯಾಥ್ಸು, ಸೈನ್ಸು ಮತ್ತೆ ಇಂಗ್ಲೀಷು ಮೂರು ಸಬ್ಜೆಕ್ಟು ಖಾನ್ ಅಕಾಡೆಮಿ ವಿಡಿಯೋಸ್ ಏನಿದಾವೆ ಆ ವಿಡಿಯೋಸ್ನ ಇಲ್ಲಿ ಸ್ಕೂಲ್ನಲ್ಲಿ ಕಂಪ್ಯೂಟರ್ಸ್ನಲ್ಲಿ ನೋಡೋದಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಇಂಟರ್ನೆಟ್ ಕನೆಕ್ಷನ್ ಹಾಕ್ಸಿದ್ದಾರೆ. ಸೊ ಅದನ್ನ ಕೂಡ ಒಂದು ಸರ್ಕಾರದ ಯೋಜನೆಯಲ್ಲಿ ಬರುತ್ತೆ. ಆದ್ರೆ ಒಂದು ವಿಷಯ ನಾನು ಇಲ್ಲಿ ಕ್ಲಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಇಂಟರ್ನೆಟ್ ಕನೆಕ್ಷನ್ ಹಾಕ್ಸಿದ್ದಾರೆ, ಆ, ಮತ್ತೆ ಏನಂತ ಅಂದ್ರೆ ನಮ್ಗೆ ಪ್ರತಿ ವರ್ಷ ಅದಕ್ಕೆ ಇಂಟರ್ನೆಟ್ ಕನೆಕ್ಷನ್ಗೆ ಅಂತ ಸಪ್ರೇಟ್ ಗ್ರಾಂಟ್ ಬರೋದಿಲ್ಲ. ಸೊ ಹಂಗಾಗಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ ಪೇರೆಂಟ್ಸ್ ಅಲ್ಲಿ, ಯಾರಿಗೆ ತಮಗೆ ಕೆಪಾಸಿಟಿ ಇದೆ, ಸ್ಕೂಲ್ಗೆ ಒಳ್ಳೇದು ಮಾಡಬೇಕು ಅಂತಂತ ಹೇಳಂತ ಆ ರೀತಿ ಯೋಚನೆ ಇರುತ್ತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲ ಗೊತ್ತಾಗಲ್ಲ, ಐಡಿಯಾ ಇಲ್ಲ ಅಂತಂದೇಳ ಅಂತ ಅನ್ಕೊಂಡಿರೋರು, ನಾನು ಒಂದು ನಮ್ಮ ಟೀಚರ್ಸ್ ಪರವಾಗಿ, ನಾವು ಎಚ್ ಎಂ ಸರ್ ಪರವಾಗಿ ನಾನೊಂದು ರಿಕ್ವೆಸ್ಟ್.
ಮಾಡ್ಕೊಂತ ಇದ್ದೀನಿ. ನೀವು ನಮ್ಮ ಸ್ಕೂಲ್ಗೆ ಒಂಬತ್ತು ಕಂಪ್ಯೂಟರ್ಗಳು ಇದಾವೆ, ಬಟ್ ನಮ್ಮ ಸ್ಕೂಲ್ನಲ್ಲಿ ಒಂದು ಕ್ಲಾಸ್ಗೆ ಅರವತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಮಡ್ಡ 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 ಮಸ.
ಒಂದು ಕ್ಲಾಸ್ಗೆ ಟೋಟಲ್ ಆಗಿ ಎರಡು ಸೆಕ್ಷನ್ ತಗೊಂಡ್ರೆ ನೂರ ಇಪ್ಪತ್ತು ಸ್ಟೂಡೆಂಟ್ಸ್ ಇದ್ದಾರೆ. ಸೊ ನೂರ ಇಪ್ಪತ್ತು ಸ್ಟೂಡೆಂಟ್ಸ್ ಅಲ್ಲಿ ಒಂದು ಪೀರಿಯಡ್ಗೆ ಅರವತ್ತು ಜನ ಸ್ಟೂಡೆಂಟ್ಸ್ ಇರ್ತಾರೆ ಅಂದ್ರೆ ಅರವತ್ತು ಜನ ಸ್ಟೂಡೆಂಟ್ಸ್ ನಲ್ಲಿ ಒಂಬತ್ತು ಕಂಪ್ಯೂಟರ್ನಲ್ಲಿ ನಾವು ಎಲ್ಲಾ ಸ್ಟೂಡೆಂಟ್ಸ್ಗೂ ಅದಿಷ್ಟು ಕವರ್ ಮಾಡಕ್ ಆಗಲ್ಲ. ಸೊ ಯಾರು ನಿಮ್ಗೆ ಡೊನೇಟ್ ಮಾಡಬೇಕು ಅನ್ನೋ ಮನಸ್ಥಿತಿ ಇರುತ್ತೆ ಅವರು ಕಂಪ್ಯೂಟರ್ಸ್ನ ಡೊನೇಟ್ ಮಾಡ್ರಿ. ಮತ್ತೆ ಅದಕ್ಕೆ ಬೇಕಾದಂತ ಇಂಟರ್ನೆಟ್ ಕನೆಕ್ಷನ್ ಕೂಡ ನೀವು ತಿಂಗಳ ಒಂದು ಅನ್ನೋ ರೀತಿ ನೀವು ಮಾಡಿದ್ರು ನಮ್ಮ ಸ್ಟೂಡೆಂಟ್ಸ್ಗೆ ಅದರಿಂದ ಬಹಳಷ್ಟು ಯೂಸ್ ಆಗುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮದ ಮುಖಾಂತರ ನಿಮಗೆ ಒಂದು ರಿಕ್ವೆಸ್ಟ್ ಕೇಳ್ಕೊಳ್ತಾ ಇದ್ದೀನಿ.
ಮಹೇಶ್ ಹೋಗ್ತೀಯ? ಯಾವ್ದು ಹೋಗ್ತೀಯ? పెట్టుకో ఆ పక్క.
ಮತ್ತೆ ಇನ್ನೊಂದು, ಇದು ಜ್ಞಾನಸೇತುದು ಏನಿದೆ ಉದ್ದೇಶಗಳು ಅಂತ ಹೇಳಿ ಆಲ್ರೆಡಿ ನಾನು ಮುಂಚೆನೆ ಎಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಎಲ್ಲ ಪೇರೆಂಟ್ಸ್ಗೂ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಅದಕ್ಕೆ ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾತಾಡಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಇದೆ, ಸಚೇತನ ಅಂತ ಹೇಳ್ಬಿಟ್ಟು. ಇದು D S C R T ಕಡೆಯಿಂದ ಮತ್ತೆ ಮಂತ್ರ ಫಾರ್ ಚೇಂಜ್ ಅಂತ ಒಂದು ಎನ್ ಜಿ ಒ ಸಂಸ್ಥೆ ಸೇರ್ಕೊಂಡ್ಬಿಟ್ಟು, D S C R T ಮತ್ತೆ ಎನ್ ಜಿ ಒ ಸಂಸ್ಥೆ ಎರಡೂ ಸೇರ್ಕೊಂಡ್ಬಿಟ್ಟು ಸಚೇತನ ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ನ ಮಾಡಿದ್ದಾರೆ. ಸೊ ಈ ಸಚೇತನ ಪ್ರೋಗ್ರಾಮ್ ಬಗ್ಗೆ ನಾನು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಎಲ್ಲರೂ ಎಲ್ಲರಿಗೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಸೊ ಪೇರೆಂಟ್ಸ್ಗಾಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗಾಗಿರ್ಬೋದು. ಅದು ಸ್ಟೂಡೆಂಟ್ಸ್ಗೆ ಇವಾಗ ಕಲಿಯೋ ಏಜಲ್ಲಿ ಇದ್ದಾರೆ. ಬಟ್ ಪೇರೆಂಟ್ಸ್ಗೆ ನೀವು ಬಂದಿದ್ದೀರಿ, ನಿಮ್ಮಲ್ಲಿ ಕೂಡ ಯಾರು ಎಲ್ಲರಿಗೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಸೊ ಆ ಪ್ರತಿಭೆ ಯಾವ್ದಾದ್ರೂ ಆಗಿರ್ಬೋದು, ಲೈಕ್ ಟೈಲರಿಂಗ್ ಆಗಿರ್ಬೋದು, ಅಥವಾ ನಿಮಗೆ ಒಂದು ಎಲೆಕ್ಟ್ರಿಷಿಯನ್ ವರ್ಕ್ ಬರ್ತಾ ಇರ್ಬೋದು, ಪ್ಲಂಬಿಂಗ್ ವರ್ಕ್ ಬರ್ತಾ ಇರ್ಬೋದು, ಅಥವಾ ಕ್ರಾಫ್ಟ್ ವರ್ಕ್ ಬರ್ತಾ ಇರ್ಬೋದು. ನಿಮಗೆ ನಿಮ್ಮಲ್ಲಿ ಇರೋ ಯಾವ್ದಾದ್ರೂ ಒಂದು ಪ್ರತಿಭೆ ಏನಿದೆ ಅದು ನೀವು ಮನೇಲಿ ಇರ್ತೀರಿ ಅಂತ ಅಂದ್ರೆ ಅದು ನಿಮ್ಮಲ್ಲಿನೇ ಅದು ಮುಚ್ಚೋಗಿ ಅದನ್ನ ಇನ್ನೊಬ್ರಿಗೆ ಹೇಳ್ಕೊಟ್ಟಾಗ ನಿಮಗೂ ಯೂಸ್ ಆಗುತ್ತೆ, ನೀವು ಕೂಡ ನೀವು ಕೂಡ ಬೆಳಕಿಗೆ ಬರ್ತೀರಿ ಅನ್ನೋದು ಒಂದು ಯೋಜನೆ ಇದು ಸಚೇತನ ಅನ್ನೋದು. ಯಾರ ಪೇರೆಂಟ್ಸು ಯಾರಿಗೆ ನಿಮ್ಗೆ ಸ್ಪೆಷಲ್ ಸ್ಕಿಲ್ಸ್ ಇದ್ದಾವೆ, ಈ ಸಚೇತನ ಪ್ರೋಗ್ರಾಮ್ ನಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ಸ್ಕೂಲ್ಗೆ, ನಿಮ್ಮಲ್ಲಿ ಏನ್ ಸ್ಪೆಷಲ್ ಸ್ಕಿಲ್ಸ್ ಇದಾವೆ ಅದನ್ನ ಸ್ಕೂಲ್ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರೆ ನಾವು ವಾರಕ್ಕೆ ಒಂದು ಪೀರಿಯಡ್ ನಿಮಗೆ ಇಲ್ಲಿ ನಾವು ಅವಕಾಶ ಮಾಡ್ಕೊಡ್ತೀವಿ. ನೀವು ಸ್ಕೂಲಿಗೆ ಬಂದ್ಬಿಟ್ಟು ನಮ್ಮ ಮಕ್ಕಳಿಗೆ ಗಾರ್ಡನಿಂಗ್ ಇರ್ಬೋದು, ಅಥವಾ ಪ್ಲಾಂಟೇಶನ್ ಮಾಡೋದಿರ್ಬೋದು, ಟೈಲರಿಂಗ್ ಇರ್ಬೋದು, ಕ್ರಾಫ್ಟ್ ವರ್ಕ್ ಇರ್ಬೋದು, ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದು, ಅಥವಾ ಕಂಪ್ಯೂಟರ್ ವರ್ಕ್ ಇರ್ಬೋದು. ಎಲ್ಲರೂ ಎಲ್ಲರಿಗೂ ಟೀಚರ್ಸೇ ಕಲ್ಸಕ್ ಆಗಲ್ಲ, ಬೇರೆದು ಎಲ್ಲಾನು ಕಲಿಯಕ್ ಆಗಲ್ಲ ಅನ್ನೋದು ಏನು ಇಲ್ಲ. ಸೊ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇದೆ ಅಂತಂದ್ರೆ ನೀವು ಏನ್ ಮಾಡ್ಬೇಕು, ಒಂದು ಲೆಟರ್ ಬರ್ದ್ಬಿಟ್ಟು ನಿಮಗೆ ಯಾವ್ದು ಸ್ಪೆಷಲ್ ಸ್ಕಿಲ್ ಇದೆ ಅನ್ನೋದ್ರ ಬಗ್ಗೆ ಒಂದು ಲೆಟರ್ ಬರ್ದ್ಬಿಟ್ಟು ನಿಮ್ ಫೋಟೋ ಕೊಟ್ಟು ಮತ್ತೆ ನಿಮ್ದು ಆಧಾರ್ ಕಾರ್ಡ್ನ ತಗೊಂಡ್ಬಂದು ಸ್ಕೂಲ್ನಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಯಾವ ಸ್ಪೆಷಲ್ ಸ್ಕಿಲ್ ಇದೆ ಅದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಸಚೇತನ ಪ್ರೋಗ್ರಾಮ್ ಅನ್ನೋದು ಬರೀ ಪೇರೆಂಟ್ಸ್ ಇಂದ ಮಾತ್ರ ಅಲ್ಲ, ಈವನ್ ಸ್ಕೂಲ್ನಲ್ಲಿ ಕೂಡ ನಾವು ಸಚೇತನ ಪ್ರೋಗ್ರಾಮ್ನಲ್ಲಿ ಸ್ಟೂಡೆಂಟ್ಸ್ಗೆ ಪ್ರತಿದಿನ ಏನೇನು ದಿನಾಚರಣೆಗಳು ಬರ್ತಾ ಇದ್ದಾವೆ ಸ್ಕೂಲ್ನಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದೀವಿ. ಬೇರೆ ಬೇರೆ ಕಾಂಪಿಟೇಷನ್ಸ್ನಲ್ಲಿ ಯಾವ ರೀತಿ ಮಕ್ಕಳು ಭಾಗವಹಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಕ್ಕಳಿಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಲ್ಲನೂ ನಾವು ಟ್ರೈನ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಸೊ ನಮ್ದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನೀವು ಪೇರೆಂಟ್ಸ್ ಆಗಿ ನಿಮ್ಮ ಸ್ಕಿಲ್ಸ್ ಏನಿದೆ ಅದು ನಿಮ್ಮಲ್ಲಿ ಆ, ನಿಮ್ಮಲ್ಲಿನೇ ಇದು ನಿಮಗೆ ಎಲ್ಲೂ ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ ಅನ್ನೋದು ಏನಾದರೂ ನಿಮಗೆ ಆ ಕೊರಗಿತ್ತು ಅಂದ್ರೆ ನಮ್ಮ ಸ್ಕೂಲ್ನಲ್ಲಿ ಪೇರೆಂಟ್ಸ್ಗೆ ಒಂದು ಹೊಸ ಪ್ಲಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡ್ಕೊಡ್ತಾ ಇದ್ದೀವಿ. ನಿಮ್ಮಲ್ಲಿ ಯಾವುದೇ ಸ್ಕಿಲ್ ಇರ್ಬೋದು, ಅದನ್ನ ತಗೊಂಬಂದು ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ ನಿಮಗೂ ಒಂದು ಖುಷಿ ಇರುತ್ತೆ, ಮಕ್ಕಳಿಗೂ ನೀವು ಹೇಳ್ಕೊಟ್ಟಿದ್ದೀರಾ ಅನ್ನೋ ಆ, ಖುಷಿಯಿಂದ ಕಲಿತಾರೆ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಹೇಳೋದಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದಗಳು.